ಎಲ್ರಿಗೂ ನಮಸ್ಕಾರ, Namoora Adugeಗೆ ಸ್ವಾಗತ. ನಾನಿವತ್ತು ರಾಜ್ಮಾ ಕಾಳ್ದು ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಮೊದಲಿಗೆ ಸ್ಟವ್ ಅಂಟಿಸ್ಕೊಂಡು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದೂವರೆ ಒಂದು ಚೊಂಬಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಕುದೀತಾ ಇದೆ. ಈಗ 4 ಗಂಟೆ ನೆನೆಸಿಟ್ಕೊಂಡಿರೋಂಥ ರಾಜ್ಮಾ ಕಾಳನ್ನ ಹಾಕ್ತಾಯಿದ್ದೀನಿ. ಮತ್ತು ಅದಕ್ಕೆ 2 ಟೊಮೆಟೊನ ತೊಳೆದ್ಬಿಟ್ಟು ಬೇಯೋಕ್ಕೆ ಕಾಳು ಜೊತೆನೇ ಹಾಕ್ತಾಯಿದ್ದೀನಿ. ಕಾಳು ಇದು ತುಂಬ ಚೆನ್ನಾಗಿ ಬೇಯಬೇಕು ನುಣ್ಣಗೆ. ಈಗ ರುಚಿಗೆ ಒಂದು ಸ್ವಲ್ಪ ಕಾಳಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚೋಣ. ಮುಚ್ಚಿ 3 ವಿಷಲ್ ಕೂಗ್ಸೋಣ. ಈಗ ನೋಡಿ ಕುಕ್ಕರು ಕೂಗ್ತಾ ಇದೆ. ಈಗ 3 ವಿಷಲ್ ಆಯಿತು. ಈಗ ಕುಕ್ಕರ್ ತಣ್ಣಗಾಗಕ್ಕೆ ಪಕ್ಕಕ್ಕೆ ಇಟ್ಟಿದ್ದೀನಿ. ಈಗ ಅದು ಸ್ಟವ್ ಮೇಲೆ ಇನ್ನೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನೀರು ಹಾಕಿ ಕಟ್ ಮಾಡಿರುವಂಥ ಆಲೂಗಡ್ಡೆ ಬದನೆಕಾಯಿನ ತೊಳೆದ್ಬಿಟ್ಟು ಬೇಯಕ್ಕೆ ಇಡ್ತಾಯಿದ್ದೀನಿ. ಕಾಳು ಜೊತೆ ಹಾಕಿದ್ರೆ ಆಲೂಗಡ್ಡೆ ಬದನೆಕಾಯಿ ತುಂಬ ಸ್ಮ್ಯಾಶ್ ಆಗಿಬಿಡುತ್ತೆ, ಸಾರು ತುಂಬ ಗಟ್ಟಿ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ. ಈ ಆಲೂಗಡ್ಡೆ ಬದನೆಕಾಯಿಗೆ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಹದವಾಗಿ ಬೇಯಿಸ್ಕೋಬೇಕು. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಸಾಂಬಾರಿಗೆ ಮಸಾಲೆ ಆಡಿಸ್ಕೊಳ್ಳೋಣ. 1.5 ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ 1.5 ಸ್ಪೂನಷ್ಟು ಹುಳಿ ಪುಡಿ ಇಟ್ಟಿದ್ದೀನಿ. ಮಾಮೂಲಿ ಯೂಶ್ವಲಿ ಬೇಳೆ ಸಾರೆಲ್ಲ ಮಾಡ್ತೀವಲ್ಲ ಅದೇ ಪೌಡ್ರು. ಇದು ಧನಿಯಾ ಪೌಡ್ರು, ಮಟನ್ ಚಿಕನ್ಗೆ ಹಾಕ್ತೀವಲ್ಲ ಅದು. ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ಹಾಕಿದ್ದೀನಿ. ಟೊಮೆಟೊ ಹಾಕೋದ್ರಿಂದ ಹುಣಸೆಹಣ್ಣು ಕಡಿಮೆ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿ ಸುಳ್ಕೊಂಡಿರೋದು ಹಾಕಿದ್ದೀನಿ. ಆಮೇಲೆ ಕಾಯಿ ಪೀಸ್ಗಳು ಹಾಕ್ತಾಯಿದ್ದೀನಿ. ಭದ್ರವಾಗಿ ಒಂದು ಇಡೀ ಮೇಲಿದೆ ಅದು ಕಾಯಿ ಪೀಸು. ಆಮೇಲೆ ಒಂದು ಈರುಳ್ಳಿ ಕಟ್ ಮಾಡಿದ್ದೀನಿ. ಕಟ್ ಮಾಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ, ಹಸಿ ಈರುಳ್ಳಿ ಅದು. ಈಗ ಕುಕ್ಕರು ತಣ್ಣಗಾಗಿದೆ. ಕುಕ್ಕರು ಮುಚ್ಚಳ ತೆಗೆದು ನೋಡೋಣ ಕಾಳು ಎಲ್ಲ ಹೇಗೆ ಬೆಂದಿದೆ ಅಂತ.
ನೋಡಿ, ರಾಜ್ಮಾ ಕಾಳು ತುಂಬ ಚೆನ್ನಾಗಿ ಬೆಂದಿದೆ, ಸ್ಮ್ಯಾಶ್ ಆಗೋ ಥರ ಇಸ್ಕಿದ್ರೆ. ಈಗ ಬೇಯಿಸೋಕೆ ಹಾಕಿದ ಟೊಮೆಟೊನೂ ಸಾಂಬಾರ್ದು ಮಸಾಲೆ ರುಬ್ಬಕ್ಕೆ ಅದರೊಳಗಡೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಮತ್ತು ಒಂದು 8-10 ಕಾಳು ಹಾಕ್ತಾಯಿದ್ದೀನಿ, ಸ್ವಲ್ಪ ಸಾಂಬಾರು ತಿಕ್ನೆಸ್ ಬರಲಿ ಅಂತ. ಈಗ ಆಡ್ಸೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನು ಇದನ್ನು ಆಡಿಸ್ಕೊಂಡು ಬರ್ತೀನಿ. ಶುಂಠಿ ಮರ್ತುಬಿಟ್ಟಿದ್ದೆ, ಅದಕ್ಕೆ ಈಗ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕಿದ್ದೀನಿ. ಈಗ ನಾನು ಸ್ಟವ್ ಅಂಟಿಸ್ಕೊಂಡು ಅದು ಸ್ಟವ್ ಮೇಲೊಂದು ತಪ್ಪಲೆ ಇಟ್ಕೊಂಡಿದ್ದೀನಿ, ಸಾಂಬಾರು ಒಗ್ಗರಣೆ ಮಾಡಿಕೊಂಡು ಮತ್ತು ಅದನ್ನ ಬೆರೆಸ್ಕೊಳ್ಳೋಕ್ಕೆ. ಒಂದು 4-5 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿಲಿ, ಸಾಸಿವೆ ಸಿಡಿದಾಯಿತು. ಈಗ ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಜಜ್ಜಿಟ್ಕೊಂಡಿರೋಂಥ ಒಂದು 7-8 ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನ ಒಂದ್ಸರಿ ಕೈ ಆಡಿಸೋಣ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ, ಸಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಹಚ್ಚಿಟ್ಕೊಂಡಿರೋ ಅಂಥ ಒಂದು ದೊಡ್ಡದು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ಅರ್ಧಂಬರ್ಧ ಫ್ರೈ ಆದರೆ ಸಾಕು, ತುಂಬ ಫ್ರೈ ಆಗಬೇಕಂತ ಏನಿಲ್ಲ. ಈಗ ನಾವು ಬೇಯಿಸಿಟ್ಕೊಂಡಿರೋಂಥ ಕಾಳು ಮತ್ತು ನೀರನ್ನ ಹಾಕ್ತಾಯಿದ್ದೀನಿ. ಆಮೇಲೆ ನಾನು ಬೇಯಿಸಿಟ್ಕೊಂಡಿರೋಂಥ ಆಲೂಗಡ್ಡೆ ಬದನೆಕಾಯಿನೂ ಹಾಕ್ತಾಯಿದ್ದೀನಿ. ಮತ್ತು ಒಂದ್ಸರಿ ಕೈ ಆಡಿಸ್ಬಿಟ್ಟು ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನೂ ಹಾಕೋಣ. ಸಾರು ಈ ಟೈಮಲ್ಲಿ ಮಸಾಲೆ ಹಾಕಿ ಸಾಂಬಾರಿಗೆ ನೀರು ನೋಡ್ಕೊಂಡು ಹಾಕೋಬೇಕು. ನಮಗೆ ತುಂಬ ಗಟ್ಟಿ ಬೇಕು ಅಂದರೆ ಮಾಡ್ಕೊಬೋದು, ಮೀಡಿಯಮ್ಮಾಗೂ ಮಾಡ್ಕೊಬೋದು. ತುಂಬ ಗಟ್ಟಿಗೆ ಮಾಡಿದ್ರೆ ಏನು ಅಷ್ಟು ಚೆನ್ನಾಗಿರಲ್ಲ, ಒಂದು ಹದವಾಗಿ ಮೀಡಿಯಮ್ಮಾಗಿ ಮಾಡಬೇಕು ಸಾಂಬಾರನ್ನ. ಈಗ ನಾನು ಮಿಕ್ಸಿ ಜಾರ್ ತೊಳ್ಕೊಂಡು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಗಟ್ಟಿ ಇದ್ದರೆ ಸಾಕು ಹದವಾಗಿ. ಈಗ ಸಾಂಬಾರನ್ನ ನಾವು ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು, ಯಾಕಂದರೆ ಎಲ್ಲ ಹಸಿ ಮಸಾಲೆ ಹಾಕಿರೋದ್ರಿಂದ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸಿ. ಈ ಟೈಮಲ್ಲಿ ಸಾಂಬಾರ್ಗೆ ಉಪ್ಪು ಖಾರ ಹೇಗಿದೆ ಅಂತ ನೋಡ್ಕೋಬೇಕು. ಕಡಿಮೆ ಇದ್ದರೆ ಈ ಟೈಮಲ್ಲಿ ಹಾಕ್ಬೋದು. ನಮ್ಮ ಸಾರಿಗೂ ಸ್ವಲ್ಪ ಉಪ್ಪು ಕಡಿಮೆ ಇದೆ, ಅದರಿಂದ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಸಾಂಬಾರು ಕುದ್ದಾಯ್ತು. ನಾನು ಸ್ಟವ್ ಆಫ್ ಮಾಡಿ ಒಂದು ಪ್ಲೇಟ್ ಮುಚ್ತಾಯಿದ್ದೀನಿ. ಈಗ ಒಂದು ಸರ್ವಿಂಗ್ ಬೌಲ್ ತೊಗೊಂಡು ನಾನು ಆ ಬೌಲ್ಗೆ ಸಾಂಬಾರನ್ನ ಸರ್ವ್ ಮಾಡ್ತಾಯಿದ್ದೀನಿ.
ಇಲ್ಲಿಗೆ ಸಾಂಬಾರು ಮಾಡಿದ್ದು ಮುಗೀತು. ನಾನು ಮಾಡಿರೋ ಈ ರಾಜ್ಮಾ ಕಾಳು ಹುಳಿ ಸಾಂಬಾರು ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಬನ್ನಿ ಎಲ್ಲ ಮುದ್ದೆಗೆ ಮತ್ತು ಅನ್ನಕ್ಕೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಬನ್ನಿ ಎಲ್ಲರೂ ಮುದ್ದೆ ಸಾಂಬಾರು ಊಟ ಮಾಡೋಣ.